ಎಲ್ರಿಗೂ ನಮಸ್ಕಾರ. ಅವಳ ಕಾಲು ಸೋಲದಿರಲಿ ಕವನ ಸಂಕಲನದಿಂದ ಮತ್ತೊಂದು ಪದ್ಯ, ಪಾಪಪ್ರಜ್ಞೆ ಕಳೆದುಕೊಳ್ಳುವುದು ಸುಲಭ. ಈ ನೆಲದ ಮೇಲೆ ಮೆತ್ತಗೆ ಹೆಜ್ಜೆಯನ್ನಿಟ್ಟ arebettale_fakeerana_kuruhu ಅಳಿಸಲು ಎಷ್ಟು ದಾರಿ? ಸಾಬರಮತಿ ಆಶ್ರಮಕ್ಕೊಂದು ಭವ್ಯ ಗೇಟು, ದೊಡ್ಡ ಬೀಗ. ಅವನ ಆದರ್ಶಗಳಿಗೆಲ್ಲ ಒಂದು ಪುಟ್ಟ ಸಮಾಧಿ. ಅಹಿಂಸೆ ಎಂಬ ತತ್ವಕ್ಕೆ ಮೊಳೆ ಹೊಡೆಯಲು ಎಷ್ಟು ಹೊತ್ತು? ಧರ್ಮ ಧರ್ಮಗಳೆಡೆಯಲ್ಲಿ ಬೆಂಕಿ ಹಚ್ಚಿ ಕಾದಾಡಲು ಬೀದಿಗೆ ಬಿಟ್ಟರಾಯಿತು. ದುಬಾರಿ ಬಟ್ಟೆ ಧರಿಸಿ ಚರಕದ ಮುಂದೆ ಕೂತು ನೂಲು ನೇಯುವ ನೆಪದಲ್ಲಿ ಮೊಸಳೆ ಕಣ್ಣೀರು ಸುರಿಸಿದರೆ ಸರಳತೆ ತಾನಾಗಿಯೇ ಸತ್ತು ಹೋಗುತ್ತದೆ. ಲಕ್ಷ ಕೋಟಿಯ ಸುಳ್ಳು ಲೆಕ್ಕಾಚಾರಗಳನ್ನು ಒಂದು ಹನಿ ಭಾವುಕತೆ ಮತ್ತಿಷ್ಟು ಸ್ವರದ ಏರಿಳಿತದೊಂದಿಗೆ ಒದರಿಬಿಟ್ಟರಾಯಿತು. ಸತ್ಯ ಕಣ್ಣು ಮುಚ್ಚಿಕೊಂಡು ಬಿಡುತ್ತದೆ. ಹುತಾತ್ಮರ ದಿನದಂದು ಅವನೆದೆಗೆ ಮತ್ತಿನ್ನಷ್ಟು ಗುಂಡುಗಳನ್ನು ಹೊಡೆದು ಗೋಡ್ಸೆಯನ್ನು ಸಂಭ್ರಮಿಸಿ ಜಯಂತಿಯಂದು ಸಿಹಿ ಹಂಚಿ ಮತ್ತಿಷ್ಟು ಕಣ್ಣೀರು ಸುರಿಸಿದರಾಯಿತು. ಇಲ್ಲಿ ಪಾಪಪ್ರಜ್ಞೆ ಕಳೆದುಕೊಳ್ಳುವುದು ಎಷ್ಟೊಂದು ಸುಲಭ. ಧನ್ಯವಾದಗಳು.